ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ನಿಮಗೆ ತುಂಬ ಪವರ್ಫುಲ್ ಮತ್ತು ಮಹಾಶಕ್ತಿಶಾಲಿ ತಂತ್ರವನ್ನು ತಂದಿದ್ದೇನೆ. ಈ ತಂತ್ರದ ಮೂಲಕ ನೀವು ಯಾರನ್ನ ಬೇಕಾದರೂ ಕೂಡ ನಿಮ್ಮ ವಶ ಮಾಡಿಕೊಳ್ಳಬಹುದು. ನಿಮ್ಮ ಪತಿ ಆಗಿರಬಹುದು, ಪತ್ನಿ ಆಗಿರಬಹುದು, ಸ್ತ್ರೀ ಆಗಿರಬಹುದು, ಪುರುಷನಾಗಿರಬಹುದು, ನೀವು ಇಷ್ಟಪಟ್ಟವರನ್ನು ನಿಮ್ಮ ವಶ ಮಾಡಿಕೊಳ್ಳಬಹುದು. ಈ ತಂತ್ರದ ಮೂಲಕ ನಿಮ್ಮ ಕಾರ್ಯ ಸಂಪೂರ್ಣವಾಗುತ್ತದೆ ವೀಕ್ಷಕರೇ, ಮತ್ತು ನಿಮಗೆ ಒಳ್ಳೆಯ ಪ್ರತಿಫಲ ಸಿಗುತ್ತದೆ. ಯಾರು ಈ ತಂತ್ರವನ್ನು ಮಾಡುತ್ತಾರೋ ಎಲ್ಲರಿಗೂ ಕೂಡ ಒಳ್ಳೆಯ ಪ್ರತಿಫಲ ಸಿಕ್ಕಿದೆ. ನೀವು ಕೂಡ ಈ ತಂತ್ರ ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ ವೀಕ್ಷಕರೇ. ಈ ತಂತ್ರ ಮಾಡುವುದಕ್ಕೆ 2 ಲವಂಗ ಬೇಕಾಗುತ್ತದೆ, ಜೇನುತುಪ್ಪ ಬೇಕಾಗುತ್ತದೆ ಮತ್ತು ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತಿರ್ತೀರಾ ಅವರ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತದೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ತಂತ್ರ ಹೇಗೆ ಮಾಡುವುದು ಎಂದು ನೋಡೋಣ. ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ, ಪಾಸ್ಪೋರ್ಟ್ ಸೈಜ್ ಫೋಟೋವಿನ ಹಿಂಭಾಗದಲ್ಲಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ಅವರ ಹೆಸರು ರೂಪಾ ಆಗಿದ್ದಲ್ಲಿ ರೂಪಾ ಅಂತ ಬರೆದುಕೊಳ್ಳಿ. ನಂತರ ಅದರ ಕೆಳಭಾಗದಲ್ಲಿ ಪ್ಲಸ್ ಚಿಹ್ನೆಯನ್ನು ಬರೆದುಕೊಳ್ಳಿ. ಪ್ಲಸ್ ಚಿಹ್ನೆಯನ್ನು ಬರೆದ ನಂತರ ಅದರ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ನಿಮ್ಮ ಹೆಸರು ಮೋಹಿತ್ ಆಗಿದ್ದಲ್ಲಿ ಮೋಹಿತ್ ಅಂತ ಬರೆದುಕೊಳ್ಳಿ. ನಂತರ ನೀವು ಏನು ಮಾಡಬೇಕು ಅಂದರೆ 2 ಲವಂಗವನ್ನು ಕೈಯಲ್ಲಿ ಹಿಡಿದುಕೊಳ್ಳಿ. ನಂತರ ಒಂದು ಮಂತ್ರವನ್ನು ಹೇಳಬೇಕು. ಈ ಮಂತ್ರ ತುಂಬ ಶಕ್ತಿಶಾಲಿ. ಇದು ವಶೀಕರಣಕ್ಕೆ ನಂಬರ್ 1 ಮಂತ್ರ. ಆ ಮಂತ್ರ ಯಾವುದು ಅಂದರೆ ಓಂ ಕ್ರೀಂ ಕ್ರೀಂ ವಶ್. ಈ ತಂತ್ರವನ್ನು 301 ಬಾರಿ ಹೇಳಬೇಕು. ನಂತರ ನೀವು ಏನು ಮಾಡಬೇಕು ಅಂದರೆ ಆ 2 ಲವಂಗವನ್ನು ಕೈಯಲ್ಲಿ ಹಿಡಿದುಕೊಂಡು ಒಂದು ಲವಂಗವನ್ನು ಜೇನುತುಪ್ಪದ ಒಳಗೆ ಹಾಕಬೇಕು, ಮತ್ತೊಂದು ಲವಂಗವನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ನಂತರ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ತೆಗೆದುಕೊಂಡು ಜೇನುತುಪ್ಪದ ಒಳಗೆ ಹಾಕಬೇಕು. ನಂತರ ಆ ಜೇನುತುಪ್ಪದ ಡಬ್ಬವನ್ನು ಅರಳಿ ಮರದ ಕೆಳಭಾಗದಲ್ಲಿ ಇಟ್ಟು ಬರಬೇಕು ವೀಕ್ಷಕರೇ. ನಂತರ ಮತ್ತೊಂದು ಉಳಿದ ಲವಂಗವನ್ನು ಏನು ಮಾಡಬೇಕು ಅಂದರೆ, ನೀವು ಇಷ್ಟಪಟ್ಟವರು ನಿಮ್ಮ ಬಳಿ ಬಂದಾಗ ಅವರಿಗೆ ಆ ಲವಂಗವನ್ನು ನೀರಿನಲ್ಲಿ ಹಾಕಿ ಕುಡಿಸಬೇಕು. ಜೇನುತುಪ್ಪದ ಡಬ್ಬವನ್ನು ಬೇಕಾದರೆ ನೀವು ನೀರಿಗೆ ಕೂಡ ಬಿಡಬಹುದು. ಈ ರೀತಿ ಮಾಡುವುದರಿಂದ 5 ರಿಂದ 10 ದಿನಗಳಲ್ಲಿ ನೀವು ಇಷ್ಟಪಟ್ಟವರು ನಿಮ್ಮ ಬಳಿ ಬರುತ್ತಾರೆ ಮತ್ತು ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.